ಸೊ ಯಾರಾಗಬೇಕು ಸರ್ ಪ್ರಧಾನಿ?
ಪ್ರಧಾನಿ ನರೇಂದ್ರ ಮೋದಿ. ಆಮೇಲೆ ದೇಶದ ಅಭಿವೃದ್ಧಿ ವಂದೇ ಮಾತರಂ ರೈಲ್ ಇರ್ಬೋದು.
ಓಕೆ,
ಮೂರನೇ ಸರಿನೂ ಅವರೇ ಆಗೋದು, ನೆಕ್ಸ್ಟ್ ಬರೋದಾದ್ರೂ ಅವರೇ.
ಯಾರಾಗಬೇಕು ಸರ್ MP?
Gayatri Siddeshwar.
ಎಷ್ಟು ಮತಗಳಿಂದ ಗೆಲ್ಬೋದು?
1.5 ಲಕ್ಷ ಮತದಿಂದ ಗೆಲ್ತಾರೆ. ರೈಲ್ವೆ ಅಂಡರ್ ಬ್ರಿಡ್ಜ್ ಇರ್ಬೋದು ಅಶೋಕ ರೋಡಲ್ಲಿ, ಸ್ಮಾರ್ಟ್ ಸಿಟಿಗೆ ಒಂದು ಸಾವಿರಾರು ಕೋಟಿಗಟ್ಟಲೆ ತಂದು ಮಾಡಿದ್ದಾರೆ.
ಹ್ಮ್ ಹ್ಮ್
ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಹಳ್ಳಿ ಕಡೆಗೂ ಗಮನ ಕೊಟ್ಟಿದ್ದಾರೆ.
ಇದು ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಸಲ್ವಾ?
ಚಾಲೆಂಜಿಂಗ್ ಐತಿ, ಆದರೂ ಸಿದ್ದೇಶ್ವರ, ಗಾಯತ್ರಿ ಸಿದ್ದೇಶ್ವರ ಗೆಲ್ಲೋದು.
ಓಕೆ, ದಾವಣಗೆರೆ ಓಕೆ, ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ.
ದಾವಣಗೆರೆ ಲೋಕಸಭೆ. ಹ್ಞೂ, ಹೌದು.
ಸೊ ಯಾರಾಗಬೇಕು ಸರ್ ಪ್ರಧಾನಿ?
ಪ್ರಧಾನಿ ನರೇಂದ್ರ ಮೋದಿ.
ಯಾಕೆ?
ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ವಿಶ್ವಕ್ಕೆ ಗುರು ಅನಿಸ್ಕೊಂಡಿದ್ದಾರೆ.
ಹ್ಮ್
ಈ ವರ್ಲ್ಡ್ನಲ್ಲೇ ವರ್ಲ್ಡ್ನರ ಒಪ್ಪಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಭಾರತೀಯರಾಗಿ ನಾವು ಒಪ್ಪದಿದ್ದರೆ ಅದು ಮೂರ್ಖತನ ಆಗುತ್ತೆ ಒಂದು.
ಹ್ಮ್ ಹ್ಮ್
ಆಮೇಲೆ ದೇಶದ ಅಭಿವೃದ್ಧಿ ವಂದೇ ಮಾತರಂ ರೈಲ್ ಇರ್ಬೋದು, ಆಮೇಲೆ ವಂದೇ ಭಾರತ್, ಕಿಸಾನ್ ಸನ್ಮಾನ್ ಯೋಜನೆ ಪ್ರತಿಯೊಂದು ಖಾತೆದಾರಿಗೂ ಒಂದೇ ಸರಿ ಬಟನ್ ಒತ್ತಿದರೆ ಎಲ್ಲರಿಗೂ ಬರ್ತೈತಿ.
ವಂದೇ ಭಾರತ್. ಹ್ಮ್
ಜಾತಿ ಮತ ಪಂಥ ಯಾವುದನ್ನು ಒಂದು ಗಣನೆ ತಗೊಂಡೇ ಪ್ರತಿ ಸರಿನೂ ಹಾಕಿದಾನೆ. ಅಂತ ಕೊರೋನಾ ಟೈಮ್ನಲ್ಲೇ ಪ್ರತಿಯೊಬ್ಬರಿಗೂ ತಲುಪೈತಿ. ಹಂಗಿದ್ದಾಗ ನಾವು ಪ್ರಧಾನಿ ಮಂತ್ರಿ ಆಗೋದ್ರಲ್ಲಿ ತಂದು ತಪ್ಪೇನೈತಿ?
ಓಕೆ
ಮೂರನೇ ಸರಿನೂ ಅವರೇ ಆಗೋದು, ನೆಕ್ಸ್ಟ್ ಬರೋದಾದ್ರೂ ಅವರೇ.
ಓಕೆ. ಸೊ ಇವಾಗ ಲೋಕಲಲ್ಲಿ ತಗೊಳ್ಳೋದಾದ್ರೆ ಯಾರಾಗಬೇಕು ಸರ್ MP?
ಹ್ಞೂ,
Prabha Mallikarjun ಹಾಗೂ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರಿದ್ದಾರೆ.
MP ಗಾಯತ್ರಿ ಸಿದ್ದೇಶ್ವರ್. ಹೌದು, ಗಾಯತ್ರಿ ಸಿದ್ದೇಶ್ವರ್.
ಯಾರಾಗಬೇಕು?
ಹಾಂ, ಅವ್ರಿಗೆ ಗೆಲ್ತಾರೆ.
ಅವರೇ ಗೆಲ್ತಾರೆ ಅಂತ ಹೇಳ್ತೀರಾ?
ಹೌದು, 1.5 ಲಕ್ಷ ಮತದಿಂದ ಗೆಲ್ತಾರೆ.
ಎಷ್ಟು ಮತಗಳಿಂದ ಗೆಲ್ಬೋದು? ಓಕೆ, ಸೊ ಈಗ ಪ್ರೆಸೆಂಟ್ MP ಇರೋರು ಸಿದ್ದೇಶ್ವರ್ ಅವರು.
ಹ್ಞೂ, ಹೌದು,
ಅಭಿವೃದ್ಧಿ ಕಾರ್ಯಗಳೆಲ್ಲ ಆಗಿದೆಯಾ?
ಆಗಿದೆ ಆಗಿದೆ.
ಏನು example ಕೊಡಿ sir.
Railway track, railway under bridge ಇರ್ಬೋದು ಅಶೋಕ ರೋಡಲ್ಲಿ, ಆಮೇಲೆ ರೈಲ್ವೆ ಬ್ರಿಡ್ಜು, ಆಮೇಲೆ DCMನಲ್ಲಿ ಇದೈತಲ್ಲ ಆ ರೋಡ್ ಇದು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸ್ಮಾರ್ಟ್ ಸಿಟಿಗೆ ಒಂದು ಸಾವಿರಾರು ಕೋಟಿಗಟ್ಟಲೆ ತಂದು ಮಾಡಿದ್ದಾರೆ.
ಹ್ಮ್
ಕಾಂಗ್ರೆಸ್ನವ್ರು ನಾವು ತಂದಿದ್ದೀವಿ ಅಂತಾರೆ, BJPಯವರು ನಾವು ತಂದೀವಿ ಅಂತಾರೆ.
ಹ್ಮ್ ಹ್ಮ್
ಅದು ಸ್ಮಾರ್ಟ್ ಸಿಟಿ ಆಗಿದ್ದು ಪ್ರಧಾನಮಂತ್ರಿ ಮೋದಿ ಅವ್ರು ಆದಾಗಲೇ ತಂದಿರೋದು. ಅವ್ರು ಮಂತ್ರಿ ಆದಾಗ ತಗೊಂಬಂದು ಮಾಡಿದ್ದಾರೆ. ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಹಳ್ಳಿ ಕಡೆಗೂ ಗಮನ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಗಮನ ಕೊಡಬೇಕು ಅಂತ ಸಿದ್ದೇಶ್ವರಲ್ಲಿ ಮನವಿ ಮಾಡ್ಕೊತೀವಿ.
ಹ್ಮ್ ಕಾಂಗ್ರೆಸ್ ಕಡೆಯಿಂದ ಇರೋ ಆಪೋನೆಂಟು ಅವರು ಸಹ ಒಂದು ಸ್ಟ್ರಾಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು.
ಹ್ಞೂ, ಹೌದು,
ಸೊ ಇದು ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಸಲ್ವಾ?
ಚಾಲೆಂಜಿಂಗ್ ಐತೆ, ಚಾಲೆಂಜಿಂಗ್ ಐತೆ.
ಬಟ್ ಆದರೂ
ಆದರೂ ಸಿದ್ದೇಶ್ವರ, ಗಾಯತ್ರಿ ಸಿದ್ದೇಶ್ವರ ಗೆಲ್ಲೋದು. ಯುವ ಮತದಾರದ್ರಲ್ಲ, ಗಾಯತ್ರಿ ಸಿದ್ದೇಶ್ವರ ಇರಲಿ, ಬೇರೆ ಇನ್ನೊಬ್ಬರೇ ನಿಂತಿರಲಿ, ಮೋದಿ ಅಂದ್ರೆ ಮೋದಿನೇ.
ಮೋದಿಯವ್ರನ್ನ ನೋಡಿಕೊಂಡು ಇಲ್ಲಿ ಅವ್ರನ್ನ ಗೆಲ್ಲಿಸ್ತಾರೆ.
ಯುವ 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 ಮತದಾರರು,
ಹ್ಮ್ ಹ್ಮ್.
ಹಂಗಾಗಿ ಗೆಲುವು ಅವ್ರದ್ದೇ ಅಂತ ನಮ್ಮ ಅಭಿಪ್ರಾಯ.